ಆತ್ಮೀಯ ವಿದ್ಯಾರ್ಥಿಗಳೇ, ಕುವೆಂಪು ಅವರು ಬರೆದಿರುವ ಇಂದಿನ ದೇವರು ಪದ್ಯದ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಂದಿನ ದೇವರು ಪದ್ಯದಲ್ಲಿ ಒಟ್ಟಾರೆ ನಮಗೆ ಮೂರು ರೀತಿಯ ಪ್ರಶ್ನೆಗಳು ಬರ್ಬೋದು. ಅದರಲ್ಲಿ ಮೊದಲನೇ ಪ್ರಶ್ನೆ, ಮೌಢ್ಯತೆಯ ಅಂಧಾನುಕರಣೆ ಕವಿತೆಯಲ್ಲಿ ಹೇಗೆ ಮೂಡಿ ಬಂದಿದೆ ಅನ್ನುವಂಥ ಪ್ರಶ್ನೆ ಇದೆ, ಅದನ್ನು ವಿವರಿಸಿ ಅಂತ ಬರುತ್ತೆ. ಎರಡನೇ ಪ್ರಶ್ನೆ, ರಾಷ್ಟ್ರ ಪ್ರೇಮದ ನೆಲೆ ಕವಿತೆಯಲ್ಲಿ ಮೂಡಿ ಬಂದಿರುವ ಬಗೆಯನ್ನ ವಿವರಿಸಿ ಅಂತ ಎರಡನೇ ಪ್ರಶ್ನೆ ಇದೆ. ಹಂಡ್ರೆಡ್ ಪರ್ಸೆಂಟು ಈ ಎರಡನೇ ಪ್ರಶ್ನೆ ಬರುವಂಥ ಸಾಧ್ಯತೆ ನನಗಂತೂ ಇದೆ. ಇನ್ನು ಮೂರನೇ ಪ್ರಶ್ನೆ, ದೇಶ ಕುರಿತು ಕವಿಯ ನಿಲುವೇನು ಅಂತ ಇದೆ. ಇದರಲ್ಲಿ ಎರಡು ಕ್ವಶನ್ ನಂಬರ್ ಎರಡರ ಬಗ್ಗೆ ನಾವು ಭಾಳ ಗಮನ ಕೊಡಬೇಕು. ಒಟ್ಟಾರೆ ಮೂರು ಪ್ರಶ್ನೆಗಳಿಗೂ ನಾನು ಉತ್ತರವನ್ನು ಕೊಡ್ತಾ ಹೋಗಿದ್ದೇನೆ. ಮೊದಲನೇದಾಗಿ ಮೊದಲನೇ ಪ್ರಶ್ನೆಗೆ ನಾವು ಉತ್ತರವನ್ನು ನೋಡ್ತಾ ಹೋಗೋಣ. ಮೌಢ್ಯತೆಯ ಅಂಧಾನುಕರಣೆ ಕವಿತೆಯಲ್ಲಿ ಹೇಗೆ ಮೂಡಿ ಬಂದಿದೆ ವಿವರಿಸಿ ಅಂತ ಪ್ರಶ್ನೆ ಇದೆ. ಇಲ್ಲಿ ನಾವು ಆ ಪದ್ಯದಲ್ಲಿ ಕೊಟ್ಟಿರುವಂತಹ ಸಾರಾಂಶವನ್ನ ನೋಡ್ಬೇಕು. ನಾವು ಮ ಪ್ರಾರಂಭದಲ್ಲಿ ಕೊಟ್ಟಿರುವಂತಹ ಪ್ರಮುಖವಾಗಿ ಆ, ಮೊದಲ ಒಂದು ಮೂರ್ನಾಲ್ಕು ಪ್ಯಾ ಪ್ಯಾರಾಗಳಲ್ಲಿ ಆ ಒಂದು ಉತ್ತರ ಅನ್ನುವಂಥದ್ದು ಇದೆ ಸ್ನೇಹಿತರೆ. ಕುವೆಂಪು ಅವರ ಪರಿಚಯವನ್ನ ಬರೆದ್ಬಿಟ್ಟು ನೇರವಾಗಿ ನಾನು ಕೊಟ್ಟಿರುವಂಥ ಉತ್ತರವನ್ನ ಬರೆದ್ಬಿಟ್ರೆ ಆಯ್ತು ಒಂದನೇ ಪ್ರಶ್ನೆಗೆ. ಇದಾದ ನಂತರ ನಮಗೆ ಇನ್ನು ಎರಡನೇ ಪ್ರಶ್ನೆಯೂ ಕೂಡ ನಾನು ಇಲ್ಲಿ ಉತ್ತರವನ್ನು ಕೊಡ್ತಾ ಹೋಗಿದ್ದೀನಿ. ಎರಡನೇ ಪ್ರಶ್ನೆ ಮತ್ತು ಮೂರನೇ ಪ್ರಶ್ನೆ ಎರಡಕ್ಕೂ ಸೇರಿಸಿ ಉತ್ತರವನ್ನು ಕೊಟ್ಟಿದ್ದೀನಿ. ರಾಷ್ಟ್ರ ಪ್ರೇಮದ ನೆಲೆಯಲ್ಲಿ ಆ ಒಂದು ಪ್ರಶ್ನೆ ಏನಿದೆ ಅದರ ಜೊತೆಗೆ ದೇಶ ನಿಲುವು ಕವಿತೆ ಕವಿದು ಯಾವ ಥರ ಅಂತೇಳಿ ಒಟ್ಟು ಎರಡು ಪ್ರಶ್ನೆಗೂ ಒಂದೇ ಉತ್ತರ ಆಗುತ್ತೆ. ಹಾಗಾಗಿ ಇದನ್ನು ಕೂಡ ದಯವಿಟ್ಟು ಗಮನ ಇಟ್ಟು ನೋಡಿ. ಭಾಳ ಚೆನ್ನಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಅನ್ನುವಂಥದ್ದು ಕೊಟ್ಟಿದ್ದೀನಿ. ಖಂಡಿತ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ನಮ್ಮ FirstButton ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ.